ಲಾಲಾ ಲಜಪತ ರಾಯ್ ಅವರ ಕುರಿತು ಇಪ್ಪತ್ತು ಸಾಲುಗಳ ಪ್ರಬಂಧ ಅಥವಾ ಭಾಷಣ. ಒಂದು ಲಾಲಾ ಲಜಪತ ರಾಯ್ ಅವರು ಪಂಜಾಬ್ನ ಲುಧಿಯಾನ ಬಳಿಯ ದುಡಿಕೆ ಎಂಬ ಗ್ರಾಮದಲ್ಲಿ ಜನವರಿ ಇಪ್ಪತ್ತೆಂಟು ಒಂದು ಸಾವಿರ ಎಂಟುನೂರ ಅರವತ್ತೈದರಂದು ಜನಿಸಿದರು. ಎರಡು ಲಾಲಾ ಎಂಬುದು ಅವರ ಮನೆತನದ ಹೆಸರು. ಮೂರು ಇವರ ತಂದೆ ರಾಧಾಕೃಷ್ಣನ್, ಇವರ ತಾಯಿ ಗುಲಾಬ್ ದೇವಿ. ನಾಲ್ಕು ಲಾಲಾ ಲಜಪತ ರಾಯ್ ಅವರು ಲಾಹೋರ್ನಲ್ಲಿ ಸರ್ಕಾರಿ ಕಾಲೇಜಿನಲ್ಲಿ ಕಾನೂನು ಅಧ್ಯಯನ ಮಾಡಿದರು. ಐದು ರಾಯ್ ಅವರು ಆರ್ಯ ಸಮಾಜದ ಸಂಸ್ಥಾಪಕರಾದ ದಯಾನಂದ ಸರಸ್ವತಿ ಅವರ ಅನುಯಾಯಿ ಆಗಿದ್ದರು. ಆರು ಒಂದು ಸಾವಿರ ಎಂಟುನೂರ ಎಂಬತ್ತೊಂದರಲ್ಲಿ ತಮ್ಮ ಹದಿನಾರನೇ ವಯಸ್ಸಿನಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ ಸೇರಿದರು. ಏಳು ಒಂದು ಸಾವಿರ ಎಂಟುನೂರ ಎಂಬತ್ತೈದರಲ್ಲಿ ಲಾಹೋರ್ನಲ್ಲಿ ದಯಾನಂದ ಆಂಗ್ಲೋ ವೇದಿಕ್ ಶಾಲೆಯನ್ನು ಸ್ಥಾಪಿಸಿದರು. ಎಂಟು ಒಂದು ಸಾವಿರ ಎಂಟುನೂರ ತೊಂಬತ್ಮೂರರಲ್ಲಿ ರಾಯ್ ಅವರು ಕಾಂಗ್ರೆಸ್ನ ಲಾಹೋರ್ ಅಧಿವೇಶನದಲ್ಲಿ ಬಾಲಗಂಗಾಧರ ತಿಲಕ್ ಮತ್ತು ಬಿಪಿನ್ ಚಂದ್ರ ಪಾಲ್ ಅವರನ್ನು ಭೇಟಿಯಾದರು. ಈ ಮೂವರು ಲಾಲ್ ಬಾಲ್ ಪಾಲ್ ಎಂದೇ ಪ್ರಸಿದ್ಧರಾಗಿದ್ದರು. ಒಂಬತ್ತು ಒಂದು ಸಾವಿರ ಒಂಬೈನೂರ ಏಳರಲ್ಲಿ ಪಂಜಾಬ್ನಲ್ಲಿ ನಡೆದ ಪ್ರದರ್ಶನದಲ್ಲಿ ಭಾಗವಹಿಸಿದ್ದಕ್ಕಾಗಿ ಅವರನ್ನು ಮ್ಯಾನ್ಮಾರ್ಗೆ ಗಡೀಪಾರು ಮಾಡಲಾಯಿತು. ಆದರೆ ಅವರ ವಿರುದ್ಧ ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಅದೇ ವರ್ಷ ವಾಪಸ್ ಮರಳಲು ಅವಕಾಶ ನೀಡಲಾಗಿತ್ತು. ಹತ್ತು ಅಕ್ಟೋಬರ್ ಒಂದು ಸಾವಿರ ಒಂಬೈನೂರ ಹದಿನೇಳರಲ್ಲಿ ಅವರು ನ್ಯೂಯಾರ್ಕ್ನಲ್ಲಿ Indian Home Rule League of ಅಮೆರಿಕಾವನ್ನು ಸ್ಥಾಪಿಸಿದರು. ಹನ್ನೊಂದು ಒಂದು ಸಾವಿರ ಒಂಬೈನೂರ ಇಪ್ಪತ್ತರಲ್ಲಿ ಗಾಂಧೀಜಿ ಅವರು ಅಸಹಕಾರ ಚಳುವಳಿಯನ್ನು ಪ್ರಾರಂಭಿಸಿದಾಗ ರಾಯ್ ಅವರು ಪಂಜಾಬ್ನಲ್ಲಿ ಚಳುವಳಿಯನ್ನು ಮುನ್ನಡೆಸುವ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದರು. ಹನ್ನೆರಡು ಲಾಲಾ ಲಜಪತ ರಾಯ್ ಅವರು ಜಾತಿ ವ್ಯವಸ್ಥೆ, ವರದಕ್ಷಿಣೆ ವ್ಯವಸ್ಥೆ, ಅಸ್ಪೃಶ್ಯತೆ ಮತ್ತು ಇತರ ಅಮಾನವೀಯ ಆಚರಣೆಗಳ ವಿರುದ್ಧ ಹೋರಾಡಿದರು. ಹದಿಮೂರು ಇವುಗಳನ್ನು ಕೊನೆಗಾಣಿಸಲು ಒಂದು ಸಾವಿರ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅವರು Servants of the People Society ಎಂಬ ಲಾಭರಹಿತ ಕಲ್ಯಾಣ ಸಂಸ್ಥೆಯನ್ನು ಸ್ಥಾಪಿಸಿದರು. ಹದಿನಾಲ್ಕು ರಾಯ್ ಅವರು ಲಾಹೋರ್ನಲ್ಲಿ ರಾಷ್ಟ್ರೀಯ ಕಾಲೇಜನ್ನು ಸ್ಥಾಪಿಸಿದರು. ಅಲ್ಲಿ ಭಗತ್ ಸಿಂಗ್ ಸೇರಿದಂತೆ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಅಧ್ಯಯನ ಮಾಡಿದರು. ಹದಿನೈದು ಸೈಮನ್ ಕಮಿಷನ್ ವಿರುದ್ಧ ಪ್ರತಿಭಟಿಸುತ್ತಿರುವಾಗ ಬ್ರಿಟಿಷರು ರಾಯ್ ಅವರ ಮೇಲೆ ತೀವ್ರವಾಗಿ ಹಲ್ಲೆ ಮಾಡಿದ್ದರಿಂದ ಅವರು ತೀವ್ರವಾಗಿ ಗಾಯಗೊಂಡಿದ್ದರು. ಹದಿನಾರು ಇದನ್ನು ತೀವ್ರವಾಗಿ ಖಂಡಿಸಿದ್ದ ರಾಯ್ ಅವರು, ಇಂದು ನನಗೆ ಹೊಡೆದ ಹೊಡೆತಗಳು ಭಾರತದಲ್ಲಿ ಬ್ರಿಟಿಷರ ಶವಪೆಟ್ಟಿಗೆಗೆ ಕೊನೆಯ ಮಳೆಗಳಾಗಿರುತ್ತವೆ ಎಂದು ನಾನು ಘೋಷಿಸುತ್ತೇನೆ ಎಂದು ಹೇಳಿದ್ದರು. ಹದಿನೇಳು ಅವರು ಪಂಜಾಬ್ ಕೇಸರಿ ಎಂದು ಜನಪ್ರಿಯರಾಗಿದ್ದರು. ಹದಿನೆಂಟು ಲಾಲಾ ಲಜಪತ ರಾಯ್ ಅವರು ನವೆಂಬರ್ ಇಪ್ಪತ್ತೇಳು ಒಂದು ಸಾವಿರ ಒಂಬೈನೂರ ಇಪ್ಪತ್ತೆಂಟರಂದು ಕೊನೆಯುಸಿರೆಳೆದರು. ಹತ್ತೊಂಬತ್ತು ರಾಯ್ ಅವರ ಪುಣ್ಯತಿಥಿಯಂದು ಒಡಿಶಾದ ಜನರು ಹುತಾತ್ಮರ ದಿನ ಎಂದು ಆಚರಣೆ ಮಾಡುತ್ತಾರೆ. ಇಪ್ಪತ್ತು ರಾಯ್ ಒಬ್ಬ ಹೋರಾಟಗಾರರಲ್ಲದೆ ಶ್ರೇಷ್ಠ ಬರಹಗಾರರಾಗಿದ್ದರು. ಇವರು The Story of My Deportation, Arya Samaj, United States America, a Hindus ಸೇರಿದಂತೆ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಇದಲ್ಲದೆ ಮಜ್ಜಿನಿ, ಗರಿಬಾಲ್ಡಿ, ಶಿವಾಜಿ ಮತ್ತು ಕೃಷ್ಣ ಅವರ ಜೀವನ ಚರಿತ್ರೆಗಳನ್ನು ಕೂಡ ಬರೆದಿದ್ದಾರೆ.